ನಿನ್ನೆ ರಾತ್ರಿ ಸುಮಾರು 9 ಗಂಟೆಗೆ ನಮ್ಮ ಹಸುಗೆ ಹೆರಿಗೆ ನೋವು ಶುರುವಾಯಿತು. ನೋಡ್ಬೋದು ಅದು ಎಷ್ಟು ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗ್ತದೆ. ಇದು ಅದರ ಮೊದಲನೇ ಕರು ಆಗಿತ್ತು. ಅದರಿಂದ ಅದು ಮ್ಯಾಟ್ ಮೇಲೆ ಮಲಗಲಿಕ್ಕೆ ಇಷ್ಟಪಡ್ತಿರಲಿಲ್ಲ. ನಂತರ ಅದನ್ನು ಕರ್ಕೊಂಡೋಗಿ ಮರದ ಕೆಳಗಡೆ ಮಣ್ಣು ಮೇಲೆ ಕಟ್ಟಾಕಿದ್ದು. ಅಷ್ಟಾದರೂ ಅದು ಆದಷ್ಟು ಬೇಗ ಕರುಕ್ಕೆ ಹಾಕಲಿಲ್ಲ. ನೈಟ್ ತುಂಬ ಲೇಟ್ ಆಗಿದ್ದರಿಂದ ಯಾವುದೇ ಡಾಕ್ಟರ್ಗಳು ಸಿಗಲಿಲ್ಲ. ಆದರೂ ನಮ್ಮ ಅಪ್ಪಗೆ 26-27 ವರ್ಷ ಹಸುಗಳು ಮೇಯಿಸಿ ಎಕ್ಸ್ಪೀರಿಯೆನ್ಸ್ ಇರೋದ್ರಿಂದ ಒಂದು ಕ್ಯಾಲ್ಶಿಯಂ ಬಾಟ್ಲು, ಆಮೇಲೆ ಅದ್ರ ಜೊತೆ ಅನೇಕ ಮೆಡಿಸನ್ ಕೊಟ್ಟರು. ಇದರಿಂದ ಗರ್ಭಕೋಶ ಫ್ರೀಯಾಗಿ ಅರೌಂಡ್ ರಾತ್ರಿ 3 ಗಂಟೆ ಕರು ವರಲಕ್ಷ್ಮಿ ಹಬ್ಬದ ದಿನ. ನಾವು ಅಂದ್ಕೊಂಡಿದ್ವಿ ಕರು ಬದುಕಿರಲ್ಲ, ತುಂಬ ಲೇಟ್ ಆಯಿತು ಕರು ಹಾಕೋಕ್ಕೆ ಅಂತ. ಬಟ್ ದೇವ್ರ ದಯೆ, 3 ಗಂಟೆ ಕರು ಹಾಕಿದ್ರು. ಕರು ತುಂಬ ಹೆಲ್ತಿ ಆಗಿತ್ತು. ನೀವೇ ನೋಡ್ಬೋದು, ತುಂಬ ಚೆನ್ನಾಗಿದೆ. ಯಾರೋ ಗೊತ್ತಿಲ್ಲ ಅಂದ್ಕೊತೀನಿ. ಮೊದಲನೇ ಸಲ ಕರುಗೆ HF semen ಹಾಕ್ಸಿದ್ದಾರೆ. ಅದರಿಂದ ಕರು ಸ್ವಲ್ಪ ದೊಡ್ಡದಾಗಿತ್ತು. ಅದಕ್ಕೆ ಕರು ಹಾಕಲಿಕ್ಕೆ ಹಸು ತುಂಬ ಸ್ವಲ್ಪ ಕಷ್ಟಪಡ್ತು, ತುಂಬ ಟೈಮು ತಗೊಳ್ಳಿ. ಕೊನೆಗೂ ಎಲ್ಲ ಒಳ್ಳೆಯದಾಯಿತು. ಎಲ್ರಿಗೂ ವರಲಕ್ಷ್ಮಿ ಹಬ್ಬದ.